Ayyappa ದರ್ಶನಕ್ಕೆ ತೆರಳಿ ವಾಪಸ್ ಆಗ್ತಾ ಇದ್ದಂತಹ ಮಾಲಾಧಾರಿಗಳ ಕಾರ್ ಭೀಕರ ಅಪಘಾತಕ್ಕೆ ಒಳಗಾಗಿರುವಂತದ್ದು. ಇನ್ನು ಇದರಲ್ಲಿ ಈಗಾಗಲೇ 4 ಜನ ಭಕ್ತಾದಿಗಳು ಮೃತಪಟ್ಟಿದ್ದಾರೆ. ಇನ್ನು 7 ಜನ ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಇನ್ನು ಆ ಘಟನೆ ನಡೆದಂತಹ ಸ್ಥಳದಲ್ಲಿ ನಾನಿದ್ದೇನೆ. ಈಗ ಆ ದೃಶ್ಯ ಸಮೇತವಾಗಿ ಆ ವಿಚಾರವನ್ನ ವಿವರಿಸ್ತಾ ಹೋಗ್ತೇನೆ. ಇವತ್ತು ಬೆಳಗಿನ ಜಾವ ಸರಿಸುಮಾರು 4ರಿಂದ 4:30 ಸುಮಾರಿಗೆ ಈ ಘಟನೆ ನಡೆದಿರುವಂತದ್ದು. ತುಮಕೂರಿನ ಹೊರವಲಯದಲ್ಲಿರುವಂತಹ ಕೈಗಾರಿಕಾ ಪ್ರದೇಶ ಆಗಿರುವಂತಹ ವಸಂತ ನರಸಾಪುರ ಆದ ಏನ್ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಅದರ ಮುಂಬದಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿ, ಆ ರಾಷ್ಟ್ರೀಯ ಹೆದ್ದಾರಿ ಮುಂಭಾಗ ಪಕ್ಕದಲ್ಲಿ ಅಂದ್ರೆ ಒಂದು Lorry ನಿಂತ್ಕೊಂಡಿರುತ್ತೆ. ನಿಂತಿದ್ದ ಲಾರಿಗೆ ವೇಗವಾಗಿ ಬಂದಂತಹ ಒಂದು ಕ್ರೂಸರ್ ವಾಹನ ಡಿಕ್ಕಿ ಹೊಡೆದಿರುವಂತದ್ದು. ಪರಿಣಾಮವಾಗಿ ಕ್ರೂಸರ್ ವಾಹನದಲ್ಲಿದ್ದಂತಹ 11 ಮಂದಿಯಲ್ಲಿ 4 ಜನ ಮೃತಪಟ್ಟಿದ್ದಾರೆ. ಜೊತೆಗೆ ಈಗ 7 ಜನರಿಗೆ ಗಂಭೀರ ಗಾಯಗಳಾಗಿರುವಂತದ್ದು. ಇನ್ನು ಇವರೆಲ್ಲರೂ ಕೂಡ ಮೂಲತಃ ಕೊಪ್ಪಳದವರಾಗಿರುವಂತದ್ದು. ಏನು ಶಬರಿಮಲೆಗೆ Ayyappa ದರ್ಶನಕ್ಕೆ ಅಂತ ಹೇಳಿ ತೆರಳಿರ್ತಾರೆ. ಜನವರಿ 5ನೇ ತಾರೀಕು ಎಲ್ಲಾ ದರ್ಶನವನ್ನ ಮುಗಿಸ್ಕೊಂಡು ಬಳಿಕವಾಗಿ ಏನು ತಮ್ಮ ಊರಿಗೆ ತೆರಳುವಂತಹ ಸಂದರ್ಭದಲ್ಲಿ ಇವತ್ತು ಮುಂಜಾನೆ 4 ಗಂಟೆಯಿಂದ 5 ಗಂಟೆ ಸುಮಾರಿಗೆ ಈ ರೀತಿಯಾದಂತಹ ಒಂದು ಅಪಘಾತ ಆಗಿರುವಂತದ್ದು. ಇನ್ನು ಈ ಘಟನೆಯಲ್ಲಿ ಪುಟ್ಟ ಕಂದ ಅಂದ್ರೆ ಏನು 7 ವರ್ಷದ ಬಾಲಕಿ ಕೂಡ ಮೃತಪಟ್ಟಿರುವಂತದ್ದು. ಈ ಘಟನೆ ಯಾವ ಮಟ್ಟಿಗೆ ತೀವ್ರತೆ ಇತ್ತು ಅಂತ ಹೇಳಿ ಪ್ರತ್ಯಕ್ಷದರ್ಶಿ ಅವರು ಕೂಡ ಇದ್ದಾರೆ, ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಶ್ರೀನಿವಾಸ್ ಅಂತ ಹೇಳಿ ಅವರ ಹೆಸರು. ಸರ್, ಎಷ್ಟು ಗಂಟೆಗೆ ಆಯ್ತು ಇದು, ಹೇಗಾಯ್ತು?
4:20, 4:30 ಸಮಯಕ್ಕಾಗಿರೋದು ಸರ್ ಇದು. ಈ ಕಡೆ ತುಮಕೂರಿಂದ ಬರ್ತಾ ಇದ್ದು ಕ್ರೂಸರು ಬಂದು ನಿಂತಿರೋ ಲಾರಿಗೆ ಹೊಡೆದಿರೋದು ಸರ್.
ನೀವು ಏನ್ ಮಾಡ್ತಾ ಇದ್ರ ಆ ಟೈಮಲ್ಲಿ?
ನಾನು ಅವಾಗ ಎಂಪ್ಲಾಯ್ ಪಿಕಪ್ ಮಾಡ್ಕೊಂಡು ಡ್ರಾಪ್ ಹೋಗ್ತಾ ಇದ್ದೆ sir.
Cab driver ನೀವು?
Cab driver sir, cab driver
ಅಂದ್ರೆ ಯಾರ್ದು ಫಾಲ್ಟ್, ಹೇಗಾಯ್ತು?
sir. Lorry ಅವ್ರದ್ದೇನು ಫಾಲ್ಟ್ ಇಲ್ಲ ಸರ್, ಅವ್ರ ಸೈಡಲ್ಲಿ ಹಾಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ, ಅವ್ರು ಬರಬೇಕಾದ್ರೆ ಬಂದು ಹೊಡೆದಿರೋ ಸರ್. Lorry ಅವ್ರದ್ದೇನು ಫಾಲ್ಟ್ ಇಲ್ವಲ್ಲ ಸರ್. ಇದು ಗಾಡಿ ಫುಲ್ ಸೈಡಲ್ಲೇ ಇದೆ, 3 ಗಾಡಿ ಪಾಸ್ ಆಗ್ಬೋದು, 3 ಗಾಡಿ ಓಡಾಡೋದು, ದೊಡ್ಡ ರೋಡ್ ಇದು. ಕ್ರೂಸರ್ದೇ ತಪ್ಪಿದೆ ಅನ್ಸುತ್ತೆ ಸರ್. ಅವ್ರು ನಿದ್ದೆಗಣ್ಣಲ್ಲಿ ಹೊಡೆದಿರೋ ಸರ್ ಇದು.
ಅಂದ್ರೆ ಸ್ಪೀಡಾಗಿ ಬಂದು ಹೊಡೆದಿದಾರಾ?
ಸ್ಪೀಡಲ್ಲಿ ಬಂದು ಹೊಡೆದಿರೋ ಸರ್ ಇದು.
ಬ್ರೇಕ್ ಏನು ಹಿಡ್ದಿಲ್ಲ?
ಬ್ರೇಕ್ ಎಲ್ಲಿ ಟಚ್ಚೇ ಮಾಡಿಲ್ಲ ಸರ್. ಬ್ರೇಕ್ ನಿದ್ದೆಗಣ್ಣಲ್ಲಿ ಹೊಡೆದಿರೋ, ಬ್ರೇಕ್ ಟಚ್ಚೇ ಮಾಡಿಲ್ಲ ಸರ್. ಅದು
ಹೊಡೆದಿರೋ ಇನ್ಸಿಡೆಂಟ್ಗೆ ವೆಹಿಕಲ್ ಸ್ಥಿತಿ ಹೆಂಗಿತ್ತು ಅಲ್ಲಿ?
ವೆಹಿಕಲ್ ಫುಲ್ ನಜ್ಜು ಗುಜ್ಜಾಗ್ಬಿಟ್ಟಿತ್ತು ಸರ್. ಫುಲ್ ಫ್ರಂಟ್ ಎಲ್ಲ ಫುಲ್ ಇದಾಗ್ಬಿಟ್ಟಿತ್ತು, ಫುಲ್ ಒಳಗಡೆ ಕಚ್ಕೊಂಡ್ಬಿಟ್ಟಿತ್ತು ಸರ್ ಇದು. ಟೈರ್ ಎಲ್ಲ ಫುಲ್ ಬೆಂಡ್ ಆಗ್ಬಿಟ್ಟಿದೆ ಲಾರಿದು, ಫುಲ್ ಒಳಗಡೆ ಹೊರಟೋಗಿತ್ತು ಅದು.
ಒಳಗಡೆ ಎಷ್ಟು ಜನ ಇದ್ರು ಅಂತ ಹೇಳಿ ನೋಡಿದ್ರೆ
ಒಂದು 10ರಿಂದ 12 ಜನ ಇರ್ಬೋದು ಸರ್.
ಎಲ್ಲ ಮಲೆ ಹಾಕಿದ್ರ?
ಎಲ್ಲ ಮಾಲೆ ಹಾಕಿದ್ರು, ಎಲ್ಲ ಶಬರಿಮಲೆ ಮುಗಿಸ್ಕೊಂಡ್ ಬರ್ತಾ ಇದ್ರು ಅನ್ಸುತ್ತೆ ಸರ್.
ಬಾಡಿ ಎಲ್ಲ ಹೊರಗಡೆ ತೆಗಿಯೋ ಟೈಮ್ ಆಯ್ತಾ? ಯಾವ ತರ ಸ್ಥಿತಿ?
ಟೈಮ್ ಆಯ್ತು ಎಲ್ಲ ಕಚ್ಕೊಂಡ್ಬಿಟ್ಟಿತ್ತು ಸರ್. ಎಲ್ಲ ಡೋರೆಲ್ಲ ಎಳೆದು ತೆಗ್ದಿದ್ದು ಸರ್ ಎಲ್ಲ.
ಓಕೆ, ಮಕ್ಳು ಏನಾದ್ರು ಇದ್ರ ಒಳಗಡೆ? ಎಷ್ಟು ಜನ ಇದ್ರು?
ಮಕ್ಕಳು ಸರ್ ಒಂದು ಪಾಪು ಇದ್ದಂಗಿತ್ತು, ನಾನು ಸರಿಯಾಗಿ ನೋಡಲಿಲ್ಲ. ನಮಗೂ ಭಯ ಅಲ್ವಾ ಸರ್, ನಾವು ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಇರೋದು, ನಮಗೂ ಸ್ವಲ್ಪ ಆತಂಕ ಆಯಿತು. ಹಾಗಾಗಿ ನೋಡ್ಬಿಟ್ಟು ಒಂದು 10 ನಿಮಿಷ ಇದ್ಬಿಟ್ಟು ನನಗೆ ಎಂಪ್ಲಾಯಿ ಡ್ರಾಪ್ ಇತ್ತು, ಕಂಪ್ನಿ ಡ್ರಾಪ್ ಇತ್ತು, ಅವ್ರನ್ನ ಹೊರಟೋದೆ ಸರ್ ನಾನು.
ಎಕ್ಸಾಕ್ಟ್ ಆಗಿ ಎಷ್ಟು ಗಂಟೆಗೆ ಆಗಿರೋದು?
4:20, 4:30 ಸಮಯದಲ್ಲಿ ಸಾಗಿದೆ ಸರ್.
ಅಂದ್ರೆ ಏನು Lorry ಒಂದೇನು ತಪ್ಪಿಲ್ಲ ಅಂತೀರಾ?
Lorry ಒಂದೇನು ತಪ್ಪೇನಿಲ್ಲ ಸರ್, ಗಾಡಿ ಸೈಡಲ್ಲಿದೆ, ಅವರು ರೆಸ್ಟ್ ಮಾಡೋಕ್ಕೆ ನಿಲ್ಸಿರೋದು. ಅವ್ರು ಇನ್ನೆಲ್ಲಿ ಬೇರೆ ಕಡೆ ಪಾರ್ಕಿಂಗ್, Lorry ಅವ್ರಿಗೆ ಇನ್ನೆಲ್ಲಿ ಪಾರ್ಕಿಂಗ್ ಕೊಡ್ತಾರೆ? ಎಲ್ಲ ಇಲ್ಲೇ ಸೈಡಲ್ಲಿ ಹಾಕೊಂಡು ಮಲಗಬೇಕು ಅವ್ರನ್ನ. ಅವ್ರಿಗೂ ನಿದ್ದೆ ಬಂದಿರುತ್ತೆ, ಮಲಗಿರ್ತಾರೆ ಅವರು. ಆ ಡ್ರೈವರು, ಕ್ರೂಸರ್ ಡ್ರೈವರ್ಗೂ ನಿದ್ದೆ ಬಂದಿದೆ, ಅವರು ರೆಸ್ಟ್ ಮಾಡ್ಬೋದಾಯ್ತು. ಒಂದು 10 ನಿಮಿಷ ಮುಖ ತೊಳ್ಕೊಂಡಿದ್ರೆ ಏನು ಸಮಸ್ಯೆ ಆಗ್ತಿರಲಿಲ್ಲ. 2 ನಿಮಿಷ ಯಾಮಾರಿದ್ದಕ್ಕೆ ಇಷ್ಟು ಪ್ರಾಣ ಹೋಗಿದ್ದಾವೆ. ಹಾಗಾಗಿ ಡ್ರೈವರ್ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು ಗಾಡಿಗಳ್ನ. ಡ್ರೈವರ್ ನಿದ್ದೆ ಬಂದರೆ ಮುಖ ತೊಳ್ಕೊಬೇಕು, ವಾಕ್ ಮಾಡಬೇಕು, ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಮುಂದಕ್ಕೆ ಆಗುತ್ತೆ. ಡ್ರೈವರಿಗೆ ಗೊತ್ತಾಗುತ್ತೆ ಸರ್, 2 ನಿಮಿಷ ಮುಂಚೆ ಗೊತ್ತು, ನನ್ನ ಕೈಲಿ ಆಗ್ತಾ ಇಲ್ಲ, ನನ್ನ ಕೈಲಿ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ ಅಂತ ಡ್ರೈವರಿಗೆ ಗೊತ್ತಾಗುತ್ತೆ ಅದು. ಅವಾಗ ಸ್ವಲ್ಪ ಹುಷಾರಾದರೆ ತುಂಬ ಜನ ಸೇಫ್ ಆಗಿರ್ತಾರೆ. ಡ್ರೈವರ್ ಸ್ಟೇರಿಂಗ್ನಲ್ಲಿ 7-8 ಜೀವಗಳು ಇರ್ತವೆ, 20-25 ಜನ ಬಸ್ಗಳು, ಕಾರ್ಗಳು ಎಲ್ಲ ಹುಷಾರಾಗಿ ಓಡಿಸ್ಕೋಬೇಕು ಅಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡು ಡ್ರೈವರ್ಗಳಿಗೆ.
ಅಂದ್ರೆ ಕ್ರೂಸರ್ ಅವ್ರದೇ ತಪ್ಪು ಅಂತ.
ಅವ್ರದ್ದು ಫ್ಯಾಮಿಲಿ. ಕ್ರೂಸರ್ದೇ ತಪ್ಪು ಸರ್ ಅದು, ನಿಂತಿರೋ Lorry ಗೆ ಹೊಡೆದಿರೋದು ಸರ್. ಏನು ಮಾಡೋದು Lorry ಅವ್ರು ಏನು ಮಾಡ್ತಾರೆ ಸರ್ ಪಾಪ? Lorry ಅವ್ರು ನೈಟ್ ಏನು ಬಾವುಟ ಹಿಡ್ಕೊಂಡು ನಿಂತ್ಕೊಳಕ್ಕಾಗುತ್ತೆ ಹೇಳಿ ಸರ್? ಇಲ್ಲ Lorry ಏನಾದ್ರು ಪ್ರಾಬ್ಲಮ್ ಇದ್ದರೆ ಏನಾದರೂ ಕಟ್ಟೋರು. ಗಾಡಿ ನೋಡಿ ಸೈಡಲ್ಲೇ ಇದೆ, ನೀವು ಕ್ಯಾಮ್ರಾ ತೋರಿಸಿ ಬೇಕಾದ್ರೆ ಸೈಡಲ್ಲೇ ಇದೆ Lorry.
ಪಾಪ ಕ್ರೂಸಲ್ಲಿ ಇದ್ದವ್ರದ್ದೆಲ್ಲ ಬದುಕು.
ಹಾಂ, ಅವ್ರದ್ದು ಜೀವನನೇ ಹೋಯ್ತಲ್ಲ ಸರ್, ಕೊಪ್ಪಳದವ್ರಂಥವ್ರು ಪಾಪ ಹಿಂಗಾಗಿದೆ.
ಅಂದ್ರೆ ಚಾಲಕನ ಬೇಜವಾಬ್ದಾರಿತನಕ್ಕೆ ಇವಾಗ
ಹಾಂ, ಚಾಲಕನ ಬೇಜವಾಬ್ದಾರಿ ಅಂದರೆ ಅದೇ ನಿದ್ದೆ ಬಂದಿದೆ ನಿಲ್ಲಿಸಿ, ಅದೇ ನೀನು ಡ್ರಿಂಕ್ಸ್ ಮಾಡಿಲ್ಲ ಏನಿಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಯಾರು, ಡ್ರಿಂಕ್ ಆ್ಯಂಡ್ ಡ್ರೈವ್ ಏನು ಸಮಸ್ಯೆ ಏನಿಲ್ಲ, ಅದೇ ನಿದ್ದೆದೇ ಪ್ರಾಬ್ಲಮ್ ಸರ್. ಅದು ಬೆಳಗಿನ ಜಾವ ಸಿಕ್ಕಾಪಟ್ಟೆ 3 ಗಂಟೆಯಿಂದ 5 ಗಂಟೆ ಸಮಯದಲ್ಲಿ ಸಿಕ್ಕಾಪಟ್ಟೆ, ನಾನು ಒಂದು ಡ್ರೈವರ್ ಅಲ್ವಾ, ಸಿಕ್ಕಾಪಟ್ಟೆ ನಿದ್ದೆ ಬರುತ್ತೆ. ಅವಾಗ ಸ್ವಲ್ಪ ಹುಷಾರಾಗಿ ಓಡಿಸಿದ್ರೆ ಏನು ಸಮಸ್ಯೆ ಆಗಲ್ಲ, ಇಲ್ಲಾಂದರೆ ಈ ಥರ ಆಗುತ್ತೆ ಸರ್.
ಆ ಇನ್ಸಿಡೆಂಟ್ನ ನೀವು ಪ್ರತ್ಯಕ್ಷವಾಗಿ ನೋಡಿದ್ದೀರಾ, ಆ ಸಂದರ್ಭ ಹೇಳೋದಾದ್ರೆ ಹೇಗೆ?
ಹಾಂ ಸರ್. ಸರ್, ಅದು ನೋಡೋದಕ್ಕೆ ಒಂಥರ ಭಯಾನಕ ಸರ್ ಅದು. ಅವಾಗ ನಮ್ಮ ಫ್ಯಾಮಿಲಿ ಆಗಲಿ ಮತ್ತೊಂದು ಏನು ಹಿಂಗೆ ಥರ ಆಗೋಯ್ತು, ನಾವು ಡ್ರೈವಿಂಗೇ ಬೇಡ ಅನ್ನೋ ಲೆಕ್ಕಕ್ಕೆ ಆಗ್ಬಿಡುತ್ತೆ ಸರ್ ಒಂದೊಂದ್ಸತಿ ಆ ಥರ.
ಅಂದ್ರೆ Accident ಆದ್ಮೇಲೆ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ಹೇಗಿತ್ತು ಅವ್ರ ಕಂಡೀಷನ್?
ಇಲ್ಲ ಸರ್, ಮಾತಾಡೋ ಸ್ಟೇಜಲ್ಲಿ ಯಾರೂ ಇರಲಿಲ್ಲ ಸರ್. ಅವರು ಭಯ, ಹಿಂದೆಗಡೆ ಬ್ಯಾಕ್ ಸೈಡ್ ಸ್ವಲ್ಪ ಇತ್ತು, ಅವ್ರ ಕಾನ್ಷಿಯಸಲ್ಲಿ ಇದ್ದರು, ಅವ್ರಿಗೆ ಭಯ ಅಲ್ವಾ ಸರ್, ಏನಾಯಿತು ಅವರೆಲ್ಲ ನಿದ್ದೆ, ಆಮೇಲೆ ಎಲ್ಲ ಎಂಪ್ಲಾಯ್ ಇವರೆಲ್ಲ ನಿದ್ದೆ ಮಾಡ್ತಾ ಇರ್ತಾರೆ ಸರ್. ಪ್ಯಾಸೆಂಜರ್ ಎಲ್ಲ ಮಾಲೆ ಹಾಕಿರೋ ಅವರು ಸುಸ್ತಾಗಿರ್ತಾರೆ, ಅವರು ಶಬರಿಮಲೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ದೇವಸ್ಥಾನ, ದರ್ಶನ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಅವರು ಆ ಕಡೆಯಿಂದ ಎಲ್ಲ ಬಂದು ನಿದ್ದೆ ಮಾಡ್ತಾ ಇರ್ತಾರೆ. ಹಿಂಗಾಗಿದೆ ಅಷ್ಟೇ ಸರ್.
ಆಂಬುಲೆನ್ಸ್ ಆನ್ ಟೈಮ್ ಬಂತಾ ಹೇಗೆ?
ಆನ್ ಟೈಮ್ ಬಂತು ಸರ್, ಆನ್ ಟೈಮ್ ಎಲ್ಲ ಬಂತು, ಎಲ್ಲ ಬಂತು. ಬಂದರೂ ಏನು ಪ್ರಯೋಜನ ಇಲ್ವಲ್ಲ ಸರ್, ಬದುಕೋ ಥರ ಇದ್ರೆ ಮಾಡ್ಬೋದು, ಜೀವನ ಹೋದ್ಮೇಲೆ ಏನು ಮಾಡೋಕ್ಕಾಗುತ್ತೆ ಅಷ್ಟೇ.
ಈಗ ಇನ್ಸಿಡೆಂಟ್ ಅಲ್ಲಿ 4 ಜನ ಡೆತ್ ಆಗಿದ್ದಾರೆ, ಇಬ್ರು ಸೀರಿಯಸ್ ಆಗಿದ್ದಾರೆ, ಏನ್ ಹೇಳ್ತೀರಾ?
ಸೀರಿಯಸ್ ಆಗಿದ್ದಾರಂತೆ ಸರ್. ಹಾಂ, ಏನೋ ಅವರು ಬದುಕಲಿ ಅಂತ ನಾವು ಆಶಿಸ್ತೀವಿ ಅಷ್ಟೇ, ದೇವ್ರ ಹತ್ರ ಬೇಡ್ಕೊಂತೀವಿ. ಇನ್ನು ಉಳಿದಿರೋರಾದರೂ ಬದುಕಲಿ, ಚೆನ್ನಾಗಿರಲಿ, ಅವ್ರ ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ಹೇಳ್ತೀವಿ, ಅದೊಂದು ಆಶೆ. ಓಕೆ.
ಇದಿಷ್ಟು ಕೂಡ ಪ್ರತ್ಯಕ್ಷದರ್ಶಿಯಾಗಿರುವಂತಹ ಶ್ರೀನಿವಾಸರವರ ಮಾತು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಜಗದೀಶ್, TV9, Tumakuru.